ಆತ್ಮೀಯ ವೀಕ್ಷಕರೇ, ನಾನು ನಿಮ್ಮೊಳಗೊಬ್ಬ ಅಮೀನ್. ಇವತ್ತು ಏನು ವಿಷಯಪ್ಪ ಅಂತ ಅಂದರೆ, ಫೋನ್ಪೇ, ಗೂಗಲ್ ಪೇ, ಪೇಟಿಎಮ್ಮನ್ನು ಬಳಸ್ತಾ ಇರುವಂಥವರು ಆಗಸ್ಟ್ ತಿಂಗಳಿಂದ ಬಳಕೆಯಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ. UPIನ ಬಳಸಬೇಕಾದ್ರೆ 1 ರೂಪಾಯಿಯಿಂದ ಗರಿಷ್ಠ ಮಟ್ಟದ ಅಮೌಂಟನ್ನು ಒಬ್ಬರಿಂದ ಇನ್ನೊಬ್ಬರಿಗೆ ಸೆಂಡ್ ಮಾಡ್ಬೋದಿತ್ತು. ಆದರೆ ಅಮೌಂಟಿನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಆದರೆ ಈಗ ಒಬ್ಬರಿಗೆ 10 ರೂಪಾಯಿ ಹಾಕಿದ್ರು ಬ್ಯಾಲೆನ್ಸ್ ಚೆಕ್ ಮಾಡ್ತಾ ಇದ್ವಿ, 100 ರೂಪಾಯಿ ಹಾಕಿದ್ರು ಬ್ಯಾಲೆನ್ಸ್ ಚೆಕ್ ಮಾಡ್ತಾ ಇದ್ವಿ. ಆದರೆ ಆಗಸ್ಟ್ ತಿಂಗಳಿಂದ UPI payment ಆದ ನಂತರ ಬ್ಯಾಲೆನ್ಸನ್ನು ಚೆಕ್ ಮಾಡ್ತೀವಲ್ವ, ಈ ಬ್ಯಾಲೆನ್ಸ್ ಚೆಕ್ ಮಾಡೋದಕ್ಕೆ ಒಂದು ಲಿಮಿಟ್ ಅಂತ ಕೊಟ್ಟಿದ್ದಾರೆ. ಒಂದು ದಿನಕ್ಕೆ ಅಂದರೆ 24 ಗಂಟೆಯಲ್ಲಿ ಕೇವಲ 50 ಸಲ ಮಾತ್ರ ಬ್ಯಾಲೆನ್ಸ್ ಚೆಕ್ ಮಾಡ್ಬೋದು. ಇದಕ್ಕಿಂತ ಮೇಲೆ ಬ್ಯಾಲೆನ್ಸ್ ಚೆಕ್ ಮಾಡೋಕ್ಕೆ ಬರೋದಿಲ್ಲ. ಇದು UPIನಲ್ಲಿ ಆಗಿರ್ತಕ್ಕಂಥ ಒಂದು ಬದಲಾವಣೆ. ಇನ್ನೊಂದೇನಪ್ಪ ಅಂದರೆ, ಆಟೋ ಡೆಬಿಟ್ ಆಪ್ಷನ್ ನೀವು ಈಗಾಗಲೇ ಗೊತ್ತಿರುತ್ತೆ. ಯಾವುದಾದ್ರೂ ಒಂದು ಅಕೌಂಟಲ್ಲಿ ಲೋನ್ ಇದ್ದರೆ ಆ ಅಮೌಂಟಲ್ಲಿ ಬ್ಯಾಲೆನ್ಸ್ ಇಟ್ಟರೆ ಸಾಕು, ಆ ದಿನಾಂಕಕ್ಕೆ ಆಟೋಮೆಟಿಕ್ಕಾಗಿ ಕಟ್ ಆಗುತ್ತೆ. ಬಟ್ ಇನ್ನು ಮುಂದೆ ಈಗಾಗಲ್ಲ ಸ್ನೇಹಿತರೆ. ಈಗ ಇಡೀ 24 ಗಂಟೆಯಲ್ಲಿ ಆ ಅಕೌಂಟಲ್ಲಿ ಅಮೌಂಟ್ ಇಟ್ಟರೆ ಯಾವ ದಿನಾಂಕಕ್ಕೆ ಬ್ಯಾಂಕ್ ಕಟ್ ಮಾಡ್ಕೋತಿತ್ತೋ ಅದೇ ಬ್ಯಾಂಕಿಗೆ ಕಟ್ ಆಗ್ತಾಯಿತ್ತು. ಬಟ್ ಇನ್ನು ಮುಂದೆ ಆಟೋ ಡೆಬಿಟ್ ಆಪ್ಷನ್ ಏನಿದೆಯಲ್ಲ, ಕೇವಲ 24 ಗಂಟೆಯಲ್ಲಿ ಆ ದಿನದ ಯಾವುದಾದರೂ ಒಂದು ಅವರ್ ಅಂದರೆ 1 ಗಂಟೆ ಮಾತ್ರ ಕೆಲಸ ಮಾಡುತ್ತೆ. ಈ 1 ಗಂಟೆಯಲ್ಲಿ ನಿಮ್ಮ ಅಕೌಂಟಲ್ಲಿ ಬ್ಯಾಲೆನ್ಸ್ ಇದ್ದರೆ ಮಾತ್ರ ಆ ಲೋನ್ EMI ಹೋಗುತ್ತೆ. ಇಲ್ಲ ಅಂದರೆ ಮತ್ತೆ ಚೆಕ್ ಬೌನ್ಸ್ ಆಗುತ್ತೆ. ಚೆಕ್ ಬೌನ್ಸ್ ಚಾರ್ಜಸ್ ಅಂತೇಳಿ ಮತ್ತೆ ಪೆನಾಲ್ಟಿ ಜೊತೆಗೆ ಕಟ್ಟಬೇಕಾಗುತ್ತೆ. ಈ ಎರಡು UPIನಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳು ಸ್ನೇಹಿತರೆ. ಮತ್ತು ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್, ಅದಕ್ಕಿಂತ ಹೆಚ್ಚಾಗಿ ಬೆಲ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ.